ಇನ್ನೇನು ಕೆಲವೇ ದಿನಗಳಲ್ಲಿ ಎದುರಾಗ್ತಾ ಇರುವಂತಹ ಲೋಕಸಭೆ ಚುನಾವಣೆಯಲ್ಲಿ BJP ಈ ಬಾರಿ 370ಕ್ಕೂ ಅಧಿಕ ಸೀಟ್ಗಳನ್ನ ಗೆಲ್ಲುವಂತಹ ಗುರಿಯನ್ನ ಹೊಂದಿದೆ. ಹೀಗಾಗಿ ದೇಶಾದ್ಯಂತ ಆಪರೇಷನ್ ಕಮಲವನ್ನ ತೀವ್ರಗೊಳಿಸಿದೆ. ಇದರ ಫಲವಾಗಿ 3 ದಿನಗಳ ಅವಧಿಯಲ್ಲಿ ಇಬ್ಬರು ಸಂಸದರು ಹಾಗೆ ಐವರು ಶಾಸಕರು BJPಯನ್ನ ಸೇರ್ಪಡೆಯಾಗಿದ್ದಾರೆ. ಮೊದಲಿಗೆ ಜಾರ್ಖಂಡ್. ಜಾರ್ಖಂಡ್ನ ಮಾಜಿ ಸಿಎಂ ಮಧು ಕೋಡಾ ಅವರ ಪತ್ನಿ ಕಾಂಗ್ರೆಸ್ನ ಸಂಸದೆ ಗೀತಾ ಕೋಡಾ ಅವರು BJP ಸೇರ್ಪಡೆಯಾಗಿದ್ದಾರೆ. ಸಿಂಗಭೂಮ್ ಕ್ಷೇತ್ರದಿಂದ 2019ರ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಂತಹ ಕಾಂಗ್ರೆಸ್ನ ಏಕೈಕ ಸಂಸದೆ ಈ ಗೀತಾ ಕೋಡಾ ಅವರು. ಇನ್ನು ಗೀತಾ ಕೋಡಾ ಅವರು ತಮ್ಮ ಪತಿ ಮಧು ಕೋಡಾ ಅವರು ಸ್ಥಾಪನೆ ಮಾಡಿದಂತಹ ಜೈ ಭಾರತ್ ಸಮತಾ ಪಕ್ಷವನ್ನ ಪ್ರಬಲವಾಗಿ ಜಾರ್ಖಂಡ್ನಾದ್ಯಂತ ಸಂಘಟನೆ ಮಾಡಿದಂಥವರು. ಹಾಗೆ 2018ರಲ್ಲಿ ನಂತರದಲ್ಲಿ ಜೈ ಭಾರತ್ ಸಮತಾ ಪಕ್ಷ ಏನಿದೆ ಮಧು ಕೋಡಾ ಅವರದು, ಅದು ಕಾಂಗ್ರೆಸ್ನಲ್ಲಿ ವಿಲೀನ ಆಯಿತು. ಇದೀಗ ಗೀತಾ ಕೋಡಾ ಅವರ ಸೇರ್ಪಡೆಯಿಂದ BJPಗೆ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ದೊಡ್ಡ ಲಾಭವಾಗುತ್ತೆ ಅಂತಾನೆ ಭಾವಿಸಲಾಗಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕೋಡಾ ದಂಪತಿ ಪ್ರಾಬಲ್ಯ ಹೊಂದಿರುವಂತಹ ಕ್ಷೇತ್ರಗಳಲ್ಲಿ BJP ಹೀನಾಯವಾಗಿ ಸೋತಿತ್ತು.
ಸೊ BJPಯ ಬಿಗ್ ಆಪರೇಷನ್ ಕಮಲ 3 ದಿನದಲ್ಲಿ ಲತಾ ಹೇಳಿದ ಹಾಗೆ 2 ಸಂಸದರು ಮತ್ತು 5 ಶಾಸಕರು. ಅರುಣಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ನ 2 ಶಾಸಕರು ಮತ್ತು ನ್ಯಾಷನಲ್ ಪೀಪಲ್ಸ್ ಪಾರ್ಟಿಯ 2 ಶಾಸಕರು, ಅಂದ್ರೆ ಒಟ್ಟು 4 ಶಾಸಕರು BJPಗೆ ಸೇರ್ಪಡೆಯಾಗಿದ್ದಾರೆ. ಫೆಬ್ರವರಿ 24ನೇ ತಾರೀಕು ತಮಿಳುನಾಡಿನ congress ಶಾಸಕಿ ವಿಜಯ ಧರಣಿ ಅವರು BJPಗೆ ಸೇರ್ಪಡೆಯಾಗಿದ್ದಾರೆ. ಈ ಮುಖಾಂತರ ತಮಿಳುನಾಡಿನಲ್ಲಿ ಕಾಂಗ್ರೆಸ್ನ ಬಲಾಬಲ 18ರಿಂದ 17ಕ್ಕೆ ಕುಸಿದಿದೆ. ಮಹಿಳೆಯರಿಗೆ ಕಾಂಗ್ರೆಸ್ನಲ್ಲಿ ಯಾವುದೇ ಸ್ಥಾನಮಾನ ಸಿಕ್ಕಿಲ್ಲ. ನಾನು ಮೋದಿ ಅವರ ಅಭಿಮಾನಿ, ಹೇಗೆ ಸುಮಲತಾ ಅವರು ಇಲ್ಲಿ ಹೊಗಳಿದ್ರಲ್ಲ ಮಂಡ್ಯದಲ್ಲಿ, ಮೋದಿ ಬಂದ ಬಳಿಕ ಭಾರತ ವಿಶ್ವಗುರು ಆಗಿದೆ. ಸೇಮ್ ಟೈಟಲ್ ಸ್ಕ್ರಿಪ್ಟ್ ಎಲ್ಲ ಇದೆಯಲ್ಲ, ಸೇಮ್ ಥಿಯರಿ ಒಂದೇ, ಸಿನಿಮಾ ಬೇರೆ ಬೇರೆ ಅಷ್ಟೇ, ಚಿತ್ರಕಥೆ ಒಂದೇ, ಸಂಭಾಷಣೆ ಒಂದೇ. ಸೊ ಎಗೇನ್ congress ಶಾಸಕಿ ವಿಜಯಧರಣಿ ಕೂಡ ತಮಿಳುನಾಡಿನಲ್ಲಿ BJPಯನ್ನು ಸೇರ್ಪಡೆಯಾಗಿದ್ದಾರೆ, ಮೋದಿ ಅವರನ್ನ ಹೊಗಳಿ. ಇನ್ನು ಉತ್ತರ ಪ್ರದೇಶದಲ್ಲಿ BSP ನಾಯಕಿ ಮಾಯಾವತಿಯವರ ಪಕ್ಷದ MP Ritesh Pandey ಅವರು ಕೂಡ BJPಯನ್ನು ಸೇರ್ಪಡೆಯಾಗಿದ್ದಾರೆ. ಕಾರಣ ಏನು? ಎಗೇನ್ ಮೋದಿ ವಿಶ್ವಗುರು. ಮಾಹಿತಿಗಳ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಇನ್ನೂ 3 ಸಂಸದರು, ಅದರಲ್ಲಿ ಒಬ್ರು BSPಯ ಸಂಸದ, ಇನ್ನೊಬ್ರು ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಿದೆ. ಇನ್ನೂ 3 ಸಂಸದರು BJPಗೆ ಸೇರ್ಪಡೆ ಆಗ್ತಿದ್ದಾರೆ ಅಂತ. ಸೊ ಬಿಗ್ ಆಪರೇಷನ್ ಕಮಲ ಕಳೆದ 3 ದಿನದ ಅವಧಿಯಲ್ಲಿ.
ಮಹಾರಾಷ್ಟ್ರದ ನಾಂದೇಡ್ನಲ್ಲೂ ಕೂಡ ಅಶೋಕ್ ಚೌಹಾಣ್ ಅವರ ಆಪ್ತ ಬಣದ 55 ಮಾಜಿ ಕಾರ್ಪೊರೇಟರ್ಗಳು BJPಯನ್ನ ಸೇರ್ಪಡೆಯಾಗಿದ್ದಾರೆ. ಸೊ ಕಳೆದ ಲೋಕಸಭೆ ಚುನಾವಣೆಯಲ್ಲಿ 161 ಲೋಕಸಭಾ ಕ್ಷೇತ್ರದಲ್ಲಿ ಸೋತಿದ್ದಂತಹ BJP ಈ ಬಾರಿ ಹೇಗಾದ್ರೂ ಮಾಡಿ 67 ಸೀಟುಗಳನ್ನ ಗೆದ್ದುಕೊಂಡಂದ್ರೆ ಸೋತಂತಹ 161ರಲ್ಲಿ 67 ಕ್ಷೇತ್ರಗಳನ್ನ ಮತ್ತೆ ತಾವು ಗೆಲ್ಲೋ ಮೂಲಕ 370 ಕ್ಷೇತ್ರಗಳನ್ನ ಅಲೋನ್ ಆಗಿ bjp ಗೆಲ್ಬೇಕು ಅನ್ನುವಂತಹ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ. ಹೀಗಾಗಿ ಸೇರ್ಪಡೆ ಸಮಿತಿಯನ್ನ ರಚನೆ ಮಾಡಿಕೊಳ್ಳೋ ಮೂಲಕ bjp ಆಪರೇಷನ್ ಕಮಲವನ್ನ ದೇಶಾದ್ಯಂತ ತೀವ್ರಗೊಳಿಸ್ತಾ ಇದೆ. ಈ ಮೂಲಕ ಯಾವುದೇ ಪಕ್ಷದ ಕಾರ್ಯಕರ್ತರಿಂದ ಹಿಡಿದು ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಅವರೆಲ್ಲರನ್ನ ತನ್ನತ್ತ ಸೆಳೆಯುವಂತಹ ಕೆಲಸವನ್ನ ಮಾಡ್ತಾ ಇದೆ ಈ ಸೇರ್ಪಡೆ ಸಮಿತಿ. ಹೀಗಾಗಿ ನಮ್ಮ ಪಕ್ಷಕ್ಕೆ ಯಾರೇ ಬಂದ್ರು ನಿಮ್ಗೆಲ್ರಿಗೂ ಆಹ್ವಾನ ಇದೆ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದೆ bjp.
ಸೊ BJPಯ ಉಗ್ರಾಣದಲ್ಲಿ ಜಾಗ ತುಂಬಾ ಖಾಲಿ ಇದೆ. ಬೇರೆ ಬೇರೆ ಉಗ್ರಾಣ ತೆರೆದಿದ್ದಾರೆ ಅವರು, ದೊಡ್ಡ ಉಗ್ರಾಣ ಈಗ. ಅಂದ್ರೆ ಎಷ್ಟು ಜನ ಬಂದರೂ ಕೂಡ ತುಂಬಿಸಿಕೊಂಡು ಅವರಿಗೆ ಎಲ್ಲೆಲ್ಲಿ ಜಾಗ ಗೋಡೌನ್ನಲ್ಲಿ ಎಲ್ಲೆಲ್ಲಿ ತುಂಬಿಸ್ಬೋದು ಅಲ್ಲೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈ ಉಗ್ರಾಣದ ಒಳಗಡೆ ಹೋಗುವಂತವರ ಕತೆ ಏನಾಗಬಹುದು ಎನ್ನುವಂಥದ್ದು ಆಫ್ಟರ್ ಎಲೆಕ್ಷನ್ಸ್ ಆದ್ಮೇಲೆ ಗೊತ್ತಾಗುತ್ತೆ. ಎಲೆಕ್ಷನ್ಸ್ ಆದ್ಮೇಲೆನೆ ಗೊತ್ತಾಗುವಂಥದ್ದು, ರಿಸಲ್ಟ್ ಬಂದ ಬಳಿಕ. ಬಟ್ ತುಂಬಿಸ್ಕೋತಾರೆ. ಆಮೇಲೆ ಇವೆಲ್ಲ ನಾರ್ಮಲ್ ಫಿನೋಮಿನಾ. ಈಗ ನಮಗೆ ಈ ಚುನಾವಣೆಯ ಹೊತ್ತಿನಲ್ಲಿ ವಿಶೇಷ ಅಂತ ಅನಿಸಿದ್ರು ಕೂಡ this is the normal phenomena. For example, ಈಗ ಲಾಸ್ಟ್ ಇಯರ್ 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಕೂಡ ಅವರ ಗೋಡೌನ್ಗೂ ಕೂಡ ತುಂಬಾ ಜನರನ್ನು ತುಂಬಿಸ್ಕೊಂಡ್ರು. ಆದ್ರೆ ಇಂಪ್ಯಾಕ್ಟ್ 2028ರ ಎಲೆಕ್ಷನ್ಗೆ ಆಗುತ್ತೆ. ಪರಿಸ್ಥಿತಿ ಹೆಂಗ್ ಸಿನಾರಿಯೋ ಚೇಂಜ್ ಆಗುತ್ತೆ ಅದ್ರ ಮೇಲೆ. ಸೊ ಈಗ BJPಯ ಉಗ್ರಾಣದ ಒಳಗಡೆ ಬೇರೆ ಬೇರೆ ಪಕ್ಷಗಳ ಚೋಟ ಮೋಟ ಚಿಲ್ಟು ಪಿಲ್ಟು ನಾಯಕರಿಂದ ಹಿಡಿದು ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ ಧ್ವಜ ಹಿಡಿಯೋಣ ಅಂತ. ಯಾಕೆ ಅಂದ್ರೆ ಮೋದಿ ಈಗ ವಿಶ್ವಗುರು.
ಇನ್ನು ಕಾಂಗ್ರೆಸ್ನ ವಿಚಾರಕ್ಕೆ ಬಂದ್ರೆ, ಇತ್ತೀಚೆಗೆ bjp ಸೇರ್ಪಡೆಯಾಗಿದ್ದಂತಹ ಮುದ್ದ ಹನುಮೇಗೌಡರು ಇದೀಗ ಮತ್ತೆ ಮರಳಿ ಗೂಡಿಗೆ ಎನ್ನುವ ಹಾಗೆ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ ಅಕ್ಷಯ್.
ಸೊ ಇದು ಸಿನಾರಿಯೋ. ಲತಾ ಹೇಳದ ಹಾಗೆ ವಾಪಸ್ ಬಂದಿದ್ದಾರೆ. ಮುದ್ದ ಹನುಮೇಗೌಡರಿಗೆ ಕಾಂಗ್ರೆಸ್ನಲ್ಲಿ, ಸಾರಿ, BJPಯಲ್ಲಿ ಇರ್ಬೋದಿತ್ತು. ಬಟ್ ಮುದ್ದ ಹನುಮೇಗೌಡರು ಹೇಳಿದ್ರಲ್ಲ, ತಪ್ಪು ಮಾಡಿಬಿಟ್ಟೆ ಅಂತೇಳಿ. ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಮುದ್ದ ಹನುಮೇಗೌಡರು ಈಗ ಯಾಕೆ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಟಿಕೆಟ್ ಸಿಗಲ್ವೇನೋ ಎನ್ನುವಂಥ ಸಂದೇಶ ಆ ಕಡೆಯಿಂದ ರವಾನೆ ಆಗಿರುತ್ತೆ. ಹಾಗಾಗಿ ಅವರವರ ರಾಜಕೀಯ ಭವಿಷ್ಯ. ಮೋದಿ ವಿಶ್ವಗುರು ಜಸ್ಟ್ ಟ್ಯಾಗ್ ಲೈನ್, ಏನದು ಸಬ್ಲೈನ್ ಹೇಳ್ತೀವಲ್ಲ, ಪಂಚಿಂಗ್ ಲೈನ್. ಏನಕ್ಕೆ ಹೋದ್ರಿ ಅಂತ ಹೇಳಿದ್ರೆ ಮೋದಿ ವಿಶ್ವಗುರು, ನಮ್ಮೂರಲ್ಲಿ ರಸ್ತೆ ರಿಪೇರಿ ಆಗಬೇಕು, ಕಾಮಗಾರಿ ಆಗಬೇಕು ಅಂತ. ಇವೆಲ್ಲ ಆಕ್ಚುಲಿ ಹೇಳೋದಾದ್ರೆ ಡ್ರಾಮಾ ಅಷ್ಟೇ.